ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಏನಪ್ಪ ವ್ಲಾಗ್ಸ್ ಮಾಡ್ತಾಯಿದ್ದೀನಿ ಅಂದರೆ, ಇದು ನಾವು ಡಿ ಮಾರ್ಟ್ಗೆ ಹೋಗಿದ್ವಿ. ಇದು ಬರೋದು ಸಿದ್ದಾಪುರ ಹತ್ರ, Siddapura D mart. Almost Whitefield, Siddapura, Ramagondanahalli, Agadaru, Varthur ಈ ಭಾಗದಲ್ಲಿರೋರಿಗೆಲ್ಲ ಗೊತ್ತು. ನಾವು ಡಿ ಮಾರ್ಟ್ಗೆ ಹೋಗಬೇಕಾದ್ರೆ ಏನಾದರೂ ತೊಗೊಂಡ್ವಿ ಡಿ ಮಾರ್ಟಲ್ಲಿ, ನೋಡೋಣ ಬನ್ನಿ. ನೋಡಿ, ಸ್ಟಾರ್ಟಿಂಗ್ ಒಳಗಡೆ ಹೋದ್ಮೇಲೆ ನಾವು ಟೀ ಒಂದು ಟೀ ಕಾಫಿ ಅಂಥದ್ದೆಲ್ಲ ಇದು ಮಾಡ್ತಾರಲ್ಲ, ಅವೆಲ್ಲ ಅಲ್ಲಿ ನೋಡ್ತಾ ಇದ್ವಿ. ಬಟ್ ರೇಟ್ ಜಾಸ್ತಿ ಗುರು ಇದೆಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಮಿಡ್ಲ್ ಕ್ಲಾಸ್ ಅಂತವರು ತಗೊಳಕ್ಕಂತೂ ಆಗಲ್ಲ. ಸ್ವಲ್ಪ ಏನಾದರೂ ದುಡ್ಡಿರ್ಬೇಕು ಗುರು. ಈ ಬಿಸ್ಕೆಟ್ಗಳು ನೋಡ್ಬಿಟ್ಟು ನನಗೆ ಹೆವಿ ಇಷ್ಟ ಆಗೋಯ್ತು ಗುರು ಬಿಸ್ಕೆಟು. ಆದರೆ ಏನು ಮಾಡೋದು ಗುರು, ಉಳ್ಕಲ್ ಜಾಸ್ತಿ, ಆದ್ರೂ ಚೆನ್ನಾಗಿರ್ತದೆ ಗುರು ಬಿಸ್ಕೆಟು.
Oh my God!
ಹಿಂಗೆ ಮುಂದಕ್ಕೆ ಹೋಗ್ತಾ ಇದ್ದೆ ಗುರು. ರಿನ್ನು ಸೋಫುಗಳು ಇವೆಲ್ಲ ತುಂಬ ಚೆನ್ನಾಗಿತ್ತು ಗುರು. ಆದರೆ ಏನು ಮಾಡೋಣ ಗುರು, ರೇಟ್ಗಳು ಜಾಸ್ತಿ. ಬಟ್ ಏನು ಮಾಡೋಕ್ಕಾಗಲ್ಲ. ನೋಡಿ ಹಿಂಗೆ ಹೋಗ್ತಾ ಇದ್ವಿ. ನಮ್ಮಮ್ಮ ಮುಂದೆ ಹಂಗೆ ನೋಡ್ತಾಯಿದ್ರು, ಏನು ತಗೊಳ್ಳೋಣ ಏನು ತಗೊಳ್ಳೋಣ ಅಂತ. ಇನ್ನೂ ಹಂಗೆ ಮುಂದೆ ಹೋಗ್ಬೇಕಾದ್ರೆ ನೋಡಿ ಗುರು, ಎಕ್ಸೋ ಬಾರು, ಸೋಪುಗಳು ಮತ್ತು ಎಲ್ಲ ಬರೀ ಇದ್ರದ್ದೇ ಗುರು. ಅಯ್ಯೋ ಯಾಕೆ ಹೇಳ್ತೀರಾ. ಹೋಗಿ ನಮ್ಮಮ್ಮ ವಿಮ್ ತೊಗೊತೀನಿ ಅಂತಂದರು. ಅದು ನೋಡ್ತಾ ಇದ್ದೆ ಗುರು, ಎಷ್ಟಿದೆ ಏನು ಪ್ರೈಸ್ ಅಂದ್ಬಿಟ್ಟು ನೋಡ್ಬಿಟ್ಟು ಹಂಗೆ ಬ್ಯಾಸ್ಕೆಟ್ಗೆ ಹಾಕ್ಕೊಂಡೆ ಗುರು. ಅದಾದಮೇಲೆ ಹಂಗೆ ಮುಂದಕ್ಕೆ ಹೋಗ್ಬೇಕಾದ್ರೆ ಲಕ್ಸುಗಳು, ಸೋಪುಗಳು, ರಿನ್ನು ಮತ್ತು ಮೆಡಿಮಿಕ್ಸು ಎಲ್ಲ ತುಂಬ ಸೋಪ್ಗಳೈತೆ ಗುರು, ಚೆನ್ನಾಗಿತ್ತು. ಅದರಲ್ಲೂ ನಾವಂತೂ ಯೂಸ್ ಮಾಡೋದು ಸಂತೂರ್ ಸೋಪು ಗುರು. ಏನೇ ಹೇಳಿ ಗುರು, ಸಂತೂರ್ ಸೋಪಲ್ಲಿ ಮೈ ಉಜ್ಜೋ ಇರೋ ಮನಸ್ಸು ಬೇರೆ ಯಾವುದ್ರಲ್ಲೂ ಇಲ್ಲ ಗುರು. ಹಾಗೆ ಮುಂದಕ್ಕೆ ಹೋಗ್ತಾಯಿದ್ದೀವಿ ಗುರು. ಈ ಡಿ ಮಾರ್ಟ್ ಅಂದರೆ ಹೇಳ್ಬೇಕಾ ಗುರು, ಒಂದೆರಡಲ್ಲ ಒಂದೆರಡಲ್ಲ ಗುರು ಐಟಮ್ ಸಿಕ್ಕೋದು. ನೋಡಿ ಅದಾದಮೇಲೆ ರೈಸನ್ಗೆ ಬಂದ್ವಿ. ನೋಡ್ತಾ ಇದ್ದಾರೆ ನಮ್ಮಮ್ಮ ಏನು ಮಾಡೋದು, ತಗೊಂಡ್ಲಾ ಬೇಡ ಅಂತ, ಏನು ಮಾಡೋಣ. ಹಾಗೆ ಮುಂದಕ್ಕೆ ಹೋಗ್ತಾಯಿದ್ವಿ. ನೋಡು ಗುರು, ಅಯ್ಯೋ ಇದು ಇಲ್ಲೇ ಇತ್ತು ಗುರು. ನಾನು ಫುಲ್ ಎಲ್ಲ ಇಲ್ಲೇ ಹುಡುಕ್ಲಾಡ್ದೆ ಗುರು, ಸಿಕ್ಕೇ ಇಲ್ಲ ನನಗೆ. ಏನು ಮಾಡೋಣ, ನಾನು ಮರ್ತೇ ಹೋಗ್ಬಿಟ್ಟೆ ವೀಡಿಯೋ ಮಾಡಿಕೊಂಡು, ಅದು ಸರಿಯಾಗಿ ಗಮನಿಸೇ ಇಲ್ಲ ಗುರು. ಇಲ್ಲೇ ಐತೆ ಅಂತ ಗೊತ್ತಿದ್ದಿದ್ರೆ ಫಸ್ಟೇ ಅಲ್ಲೇ ತಗೊತಾ ಇದ್ದೆ ಗುರು. ಏನು ಮಾಡೋದು, ನಮ್ಮ ಹಣೆ ಬರ ಏನಂತೀರ ಗುರು. ಇದಾದಮೇಲೆ ಲಿಫ್ಟಿಗೆ ಹೋದ್ವಿ ಗುರು, ಫಸ್ಟ್ ಫ್ಲೋರ್ಗೆ. ಇದು ನೋಡಿದ್ರೆ ಇವತ್ತೆಲ್ಲ ಬರೋ ಥರ ಇತ್ತು ಲಿಫ್ಟು. ನಾವು ನೋಡಿ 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 ಲಿಫ್ಟ್ ಕೆಳಗಡೆ ಬಂದೇ ಇಲ್ಲ ಗುರು. ಇನ್ನೂ ಕೆಳಗಡೆ ಬರ್ತಾಯಿದ್ದೀನಿ ಅಂತ ಸಿಗ್ನಲ್ ತೋರಿಸ್ತಾ ಇತ್ತು, ಆದರೆ ಅದು ಬಂದಿರಲಿಲ್ಲ. ಅದಕ್ಕೆ ನಾವೇನು ಮಾಡಿದ್ವಿ ಅಂದರೆ, ಅಯ್ಯೋ ಯಾವುದು ಬೇಡ ನಡ್ಕೊಂಡು ಹೋಗ್ಬಿಡೋಣ ನಡಿಯಪ್ಪ ಅಂತ ನಡ್ಕೊಂಡು ಹೋದ್ವಿ ಗುರು. ಹಾಗೆ ಮೇಲೆ ನಡ್ಕೊಂಡು ಹೋಗ್ತಾಯಿದ್ವಿ.
ತುಂಬ ಚೆನ್ನಾಗಿರೋ ಅಂಥ ಒಂದು ಫ್ಲವರ್ಸ್ ಆಗಿರ್ಬೋದು, ಆ ಥರ ವಾಲ್ಸ್ ಥರ ಇರುತ್ತಲ್ಲ, ಆ ಥರ ಎಲ್ಲ ಇತ್ತು ಅಲ್ಲಿ. ಹಾಗೆ ನಡ್ಕೊಂಡು ಹೋಗ್ತಾಯಿದ್ವಿ ಗುರು. ಮೇಲೆಗಡೆ ಫಸ್ಟ್ ಫ್ಲೋರ್ಗೆ ಹೋಗ್ತಾಯಿದ್ದೀವಿ. ಇಲ್ಲಿ ನೋಡಿದ್ರೆ ಇಲ್ಲಿ ಏನೇನೋ ಹ್ಯಾಂಗಿಂಗ್ ಎಲ್ಲ ಹ್ಯಾಂಗರ್ ತಗ್ಲಾಕ್ತಾರಲ್ಲ ಗುರು, ಆ ಥರ ಎಲ್ಲ ಇತ್ತು. ಅದೇ ಥರ ಹಂಗೆ ಮುಂದೆಗಡೆ ಫಸ್ಟ್ ಫ್ಲೋರಲ್ಲಿ ಹೋಗಿ ನೋಡಿದ್ರೆ ಈ ಥರ ಬಟ್ಟೆಸ್ ಎಲ್ಲ ಹಾಕಿದ್ರು. ಆಮೇಲೆ ಫಸ್ಟ್ ಫ್ಲೋರಲ್ಲಿ ನೋಡಿ, ಇದು ಒಂದು ಸ್ಟೀಲ್ದು ಟಿಫನ್ ಬಾಕ್ಸ್ಗಳೆಲ್ಲ ಇರುತ್ತೆ. ಬಾಕ್ಸ್ ಏನೋ ನೋಡೋ ಥರ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಬಟ್ ನೋಡಿದ್ರೆ ರೇಟುಗಳು ಜಾಸ್ತಿ ಗುರು. ಅದೇ ಥರ ನೋಡಿ, ಈ ಡಿ ಮಾರ್ಟಲ್ಲಿ ನಿಮಗೆ ಇಂಥದ್ದು ಪ್ರೈಸು ಜಾಸ್ತಿನೇ, ಬಟ್ ಕ್ವಾಲಿಟಿ ಹಂಗೆ ಇರುತ್ತೆ ಗುರು. ನೋಡ್ತಾ ಇದ್ದರೆ ತಗೊಳ್ಳೋಣ ಅಂತ ಅನ್ನಿಸ್ತು. ಆಮೇಲೆ ಇದನ್ನು ನೋಡಿದ್ರೆ ನನಗೆ ನಾಯಿ ಮರಿ ಥರ ಫೀಲ್ ಆಯಿತು ಗುರು. ಸಾಫ್ಟಾಗಿ ಕ್ಯೂಟಾಗಿ ಇತ್ತು ಗುರು ಅದು. ನೋಡಿ, ಎರಡು ಮೂರು ಬಟ್ಟೆ ನೋಡಿದೆ, ಬಟ್ ನನಗೆ ಆದ್ರೂ ಇಷ್ಟ ಆಗಿಲ್ಲ. ಏನು ಮಾಡೋಣ, ಆದರೂ ಸಾಫ್ಟ್ ಸಾಫ್ಟಾಗಿ ಚೆನ್ನಾಗಿತ್ತು ಗುರು ಆ ಬಟ್ಟೆ. ಹಾಗೆ ಮುಂದಕ್ಕೆ ಹೋಗ್ತಾ ಇದ್ವಿ ಗುರು. ಕುಕ್ಕರ್ಲಿತ್ತು. ನಮಗೆಲ್ಲ ಕುಕ್ಕರ್ ನೋಡಿ ತುಂಬ ಇಷ್ಟ ಆಗಿತ್ತು ಗುರು. ಅದಕ್ಕೆ ಕೇಳ್ತಾ ಇದ್ವಿ ಎಷ್ಟಾಗುತ್ತೆ ಏನು ಎತ್ತ ಅಂತ. ಇದು ನೋಡಿದ್ರೆ ಎಂಟುನೂರ ಮೂವತ್ತೊಂಬತ್ತು ರೂಪಾಯಿ ಹಾಕಿದ್ರು ಗುರು. ನಾವು ತೊಗೊಂಡಿರೋದು ಅಷ್ಟಕ್ಕೆ ಎಮ್ ಆರ್ ಪಿ ಬಂದು ಸಾವಿರದ ನೂರೈವತ್ತೈತೆ ಗುರು. ವರ್ತ್ ಅನಿಸ್ತು, ಅದಕ್ಕೆ ತೊಗೊಂಡ್ವಿ ಗುರು. ತೊಗೊಂಡು ಹಂಗೆ ನೋಡ್ತಾ ಇದ್ವಿ ಗುರು, ಏನೇನಿದೆ, ಎಷ್ಟು ಪ್ರೈಸ್ ಇದೆ, ಏನು ಎತ್ತ ಅಂತ ನೋಡ್ತಾ ಇದ್ವಿ ಗುರು. ತೊಗೊಂಡು ಹಂಗೆ ಹೋಗ್ತಾ ಇದ್ವಿ ಗುರು ನಾವು. ಅದು ಬೇಕು ಅಂದ್ಬಿಟ್ಟು ನಮ್ಮಮ್ಮ ಸೆಲೆಕ್ಟ್ ಮಾಡ್ತಾಯಿದ್ರು. ಹಾಗೆ ಕುಕ್ಕರ್ ತೊಗೊಂಡ್ವಿ ಗುರು. ಆ ಹುಡುಗಿ ಬಂದ್ಬಿಟ್ಟು ಎಲ್ಲ ಪ್ಯಾಕ್ ಮಾಡಿಬಿಟ್ಟು ಕೊಟ್ಟರು ಗುರು, ಹೊಸದೇ. ನೋಡು ಗುರು ಯಾವ ಥರ ಇರುತ್ತೆ ಗುರು. ಅದೇ ಥರ ನೋಡುತ್ತೆ ಕ್ವಾಲಿಟಿ ಎಲ್ಲ ಯಾವ ಥರ ಇರುತ್ತೆ, ಹೆಂಗೆ ಏನು ಅಂತ. ಹಾಗೆ ಒಂದೊಂದು ಕುಕ್ಕರ್ ಒಂದೊಂದು ಥರ ಪ್ರೈಸ್ ಇತ್ತು ಗುರು. ನೋಡ್ತಾ ಇದ್ದರೆ ಚೆನ್ನಾಗಿರುತ್ತೆ ತೊಗೊಳ್ಳೋಣ ಅಂದ್ಕೊಂಡಿವಿ ಗುರು. ಆದರೆ ದುಡ್ಡು ಇರಬೇಕಲ್ವ ಗುರು. ಹಾಗೆ ಶಾಪಿಂಗ್ ಮಾಡ್ತಾಯಿದ್ವಿ. ಹೋಗ್ತಾ ಹೋಗ್ತಾ ಏನು ಕುಕ್ಕರ್ಗಳಂತೂ ತುಂಬ ಇತ್ತು ಗುರು. ನಾವು ನೋಡಿ ಇಲ್ಲಿ ಸೆಲೆಕ್ಟ್ ಮಾಡಿದ್ವಲ್ಲ, ಈ ಕುಕ್ಕರ್ ಸೆಲೆಕ್ಟ್ ಮಾಡಿದ್ವಿ ಗುರು, ಚೆನ್ನಾಗಿದೆ. ಹಾಗೆ ವಾರಂಟಿ ಕಾರ್ಡೆಲ್ಲ ಹುಡುಗಿ ಹಾಕ್ತಾಯಿದ್ಲು ನೋಡಿ. ಪ್ರೆಷರ್ ಕುಕ್ಕರ್ದು ಬಂದು ಎಷ್ಟಿದೆ ಪ್ರೈಸು, ತುಂಬ ಇದೆ, ನೋಡ್ಕೊಂಡು ತೊಗೋಬೇಕು ನೋಡಿ ಹಂಗೆ. ನೆಕ್ಸ್ಟು ನಾವು ಹೋಗಿದ್ದು ಹಾಗೆ ಮುಂದೆ ಹೋಗ್ತಾ ಇದ್ದಿದ್ದು ಡಬಲ್ ಕಾಟು, ಸಿಂಗಲ್ ಕಾಟು, ಬೆಡ್ಶೀಟ್ಗಳೇನಿದೆ ಅವೆಲ್ಲ ನೋಡ್ತಾ ಇದ್ವಿ ಗುರು ಡಿ ಮಾರ್ಟಲ್ಲಿ. ಡಬಲ್ ಕಾಟ್ ಇಷ್ಟ ಆಯಿತು ಗುರು. ಆದರೆ ಏನು ಮಾಡೋಣ, ನಂದಿರೋದು ನಾನು ಮಲ್ಕೊತಾ ಇರೋದು ಸಿಂಗಲ್ ಕಾಟಲ್ಲಿ ಗುರು. ಅದಾದಮೇಲೆ ಬಾತ್ ಟವಲ್ಸ್ ಎಲ್ಲ ಇಟ್ಟಿದ್ರು ಗುರು. ಅದು ನೋಡಿದ್ವಿ, ನಮ್ಗೆ ಯಾಕೋ ಇಷ್ಟ ಆಗಿಲ್ಲ. ಹಾಗೆ ಮುಂದಕ್ಕೆ ಹೋಗ್ತಾ ಇದ್ವಿ. ನಮ್ಮಮ್ಮ ಬೇರೆ ನೋಡ್ತಾಯಿದ್ರು ಯಾವ್ದು ಚೆನ್ನಾಗಿದೆ ಇಲ್ಲ ಅಂತ. ಹಾಗೆ ಹೋಗ್ಬೇಕಾದ್ರೆ ಇನ್ನೂ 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 ಸ್ವಲ್ಪ ಹೊತ್ತು ವೀಡಿಯೋಸು ಮಾಡ್ತಾಯಿದ್ದೆ ಗುರು. ಆದರೆ ಅವ್ರು ಹೇಳ್ಬಿಟ್ರು ಗುರು, ಇಲ್ಲೆಲ್ಲ ವೀಡಿಯೋಸು ಮಾಡೋಂಗಿಲ್ಲ, ದಯವಿಟ್ಟು ವಿಡಿಯೋ ಆಫ್ ಮಾಡಿ ಅಂತೆಲ್ಲ ಹೇಳ್ಬಿಟ್ರು ಗುರು. ಆದರೆ ಏನು ಮಾಡಲಿ ಗುರು, ನನಗೆ ತುಂಬ ಬೇಜಾರಾಗೋಯ್ತು ಗುರು.